ಎಲ್ಲರಿಗೂ ನಮಸ್ಕಾರ. ಇವತ್ತು ದಿವಸ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಸಂಘ ಬೆಂಗಳೂರು ಇವರ ಒಂದು ನೇತೃತ್ವದಲ್ಲಿ ಇಂಡಿ ತಾಲೂಕಿನ ಗ್ರಾಮ ಆಡಳಿತ ಸಂಘ ತಾಲೂಕು ಸಂಘದಿಂದ ವಿವಿಧ ಗ್ರಾಮ ಆಡಳಿತದ ವಿವಿಧ ಸಮಸ್ಯೆಗಳ ಬೇಡಿಕೆಗೆ ಈಡೇರಿಕೆ ಸಲುವಾಗಿ ಒಂದು ಎರಡನೇ ಹಂತದ ಅನಿರ್ದಿಷ್ಟವಾದಿ ಮುಷ್ಕರಕ್ಕೆ ಕರೆ ನೀಡಿದ್ದು, ಈ ಒಂದು ಈ ಒಂದು ಅನಿರ್ದಿಷ್ಟ ಮುಷ್ಕರದಲ್ಲಿ ಭಾಗವಹಿಸಿರುವಂತಹ ಎಲ್ಲ ತಾಲೂಕಿನ ಗ್ರಾಮಾಡಳಿತ ಸಂಘದ ಅಧ್ಯಕ್ಷರೇ ಹಾಗೂ ಎಲ್ಲ ಗ್ರಾಮ ಆಡಳಿತ ಇದ್ದರೆ ಹಾಗೂ ಕಂದಾಯ ನೌಕರ ಸಂಘದ ಅಧ್ಯಕ್ಷರೇ ಹಾಗೂ ಕಂದಾಯ ನೌಕರ ಸಂಘದ ಗೌರವಾಧ್ಯಕ್ಷರೇ, ಕಂದಾಯ ನಿರೀಕ್ಷಕರೇ ಹಾಗೂ ಎಲ್ಲ ಗ್ರಾಮ ಆಡಳಿತ. ಇವತ್ತು ದಿವಸ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಎರಡನೇ ಹಂತದ ಒಂದು ಅನಿರ್ದಿಷ್ಟವಾದ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಅವರ ವಿವಿಧ ಬೇಡಿಕೆಗಳು, ನ್ಯಾಯಸಮ್ಮತವಾದ ಒಂದು ಬೇಡಿಕೆಗಳ ಸಲುವಾಗಿ ಇವತ್ತು ದಿವಸ ನಮ್ಮ ಗ್ರಾಮ ಆಡಳಿತ ಸಂಘ ಹಮ್ಮಿಕೊಂಡಿದ್ರೆ ಆ ಸಂಘಕ್ಕೆ ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾದ ನಾನು ಸಂಪೂರ್ಣವಾದ ಬೆಂಬಲವನ್ನು ನೀಡ್ತಾ ವ್ಯಕ್ತಪಡ್ತಾ ಇದ್ದೀನಿ. ಮೂಲಭೂತ ಸೌಕರ್ಯಗಳಿಗಾಗಿ ಬಹಳಷ್ಟು ಮೂಲಭೂತ ಸೌಕರ್ಯಗಳು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಲ್ಲಿ ಇಲ್ಲದೇ ಇರುವುದರಿಂದ ಇವತ್ತಿನ ದಿವಸ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಸರ್ಕಾರಕ್ಕೆ ಗಮನಕ್ಕೆ ತರಬೇಕು ಅಂತೇಳಿ ಇವತ್ತಿನ ದಿವಸ ನಮ್ಮ ಇಂಡಿ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿ ಸಂಘದವರು ಹಮ್ಮಿಕೊಂಡಿರ್ತಾರೆ. ಅವರು ಮೂಲ ಒಂದು ಕನಿಷ್ಠ ಒಂದು ಐದಾರು ಏಳೆಂಟು ಬೇಡಿಕೆಗಳಿದಾವೆ. ಆ ಬೇಡಿಕೆಗಳಿಂದ ಮೂಲಭೂತ ಸೌಕರ್ಯಗಳ ಸಲುವಾಗಿ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸುಸಜ್ಜಿತವಾದ ಕಟ್ಟಡಗಳು ಗ್ರಾಮದಲ್ಲಿ ಇರೋದಿಲ್ಲ. ಅವಕ್ಕ ಉತ್ತಮವಾದಂತಹ ಟೇಬಲ್ ಕುರ್ಚಿ ಆಗಿರ್ಬೋದು, ಅತ್ಯುತ್ತಮ ಮೊಬೈಲ್ ಆಗಿರ್ಬೋದು, ಸೆಲ್ ಫೋನ್ಗಳು ಮತ್ತು ಲ್ಯಾಪ್ಟಾಪ್, ಪ್ರಿಂಟರ್, ಇನ್ನೇ ಬಹಳಷ್ಟು ಗ್ರಾಮ ಲೆಕ್ಕಾಧಿಕಾರಿ ಬೇಸಿಕ್ ಆಗಿರುವಂತ ವಸ್ತುಗಳು ಇಲ್ಲದೇ ಇರುವುದರಿಂದ ಅವ್ರೇನದ ಇವತ್ತು ದಿವಸ ಕೆಲಸ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ಅದಕ್ಕಾಗಿ ಅವೆಲ್ಲ ಕೊಡ್ಬೇಕಂತೇಳಿ ಇವತ್ತಿನ ದಿವಸ ನಮ್ಮ ಸರ್ಕಾರಕ್ಕೆ ಇವತ್ತಿನ ಅನಿರ್ದಿಷ್ಟ ಮುಷ್ಕರವನ್ನು ಹಮ್ಮಿಕೊಂಡಿರ್ತಾರೆ. ಅದಂತೆ ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮ ಆಡಳಿತಾಧಿಕಾರಿ ಬಹಳಷ್ಟು ತಾಂತ್ರಿಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮೊಬೈಲ್ದಲ್ಲಿ ಆಗಿರ್ಬೋದು, ಲ್ಯಾಪ್ಟಾಪ್ದಲ್ಲಿ ಆಗಿರ್ಬೋದು. ಸುಮಾರು ಇಪ್ಪತ್ತೊಂದು ಆ್ಯಪ್ಗಳ ಮುಖಾಂತರ ಇನ್ಕಮ್ ಕಾಸ್ಟ್ ಆಗಿರ್ಬೋದು, ಆಮೇಲೆ ಗರುಡ ಆ್ಯಪ್ ಆಗಿರ್ಬೋದು, ಭೂಮಿ ಆಗಿರ್ಬೋದು, ಬಗರ್ ಹುಕುಂ ಆಗಿರ್ಬೋದು, ಹಕ್ಕುಪತ್ರ ಆಗಿರ್ಬೋದು, ನವೋದಯ ಆ್ಯಪ್ ಆಗಿರ್ಬೋದು, ಬೆಳೆ ಕಟಾವ್ ಆಗಿರ್ಬೋದು, ಸುಮಾರು ಇಪ್ಪತ್ತೊಂದು ಆ್ಯಪ್ಗಳ ಮುಖಾಂತರ ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಆಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇದಾರೆ. ಕೆಲಸದ ಬಹಳ ಒತ್ತಡ ಅದ. ಅದಕ್ಕಾಗಿ ಆ್ಯಪ್ಗಳ ಮುಖಾಂತರ ಮಾಡೋದ್ರಿಂದ ಅವರಿಗೆ ಬೇಕಾಗಿರುವಂತ ಬೇಸಿಕ್ ವಸ್ತುಗಳಾಗಿರ್ಬೋದು, ಲ್ಯಾಪ್ಟಾಪ್ ಗಿಪ್ಟಾಪ್ ಕೊಡ್ಬೇಕಂತೇಳಿ ಈ ಮುಷ್ಕರದಲ್ಲಿ ಏನದ ಎರಡನೇ ಪಾಯಿಂಟ್ ಅವರು ಆ ಮುಷ್ಕರದಲ್ಲಿ ಹಮ್ಮಿಕೊಂಡಿದ್ದೆವು. ಮೂರನೇದು, ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಅವರಿಗೆ ಉನ್ನತನ ಪ್ರಮೋಷನ್ ಆಗ್ತಾ ಇಲ್ಲ. ಸುಮಾರು ಹದಿನೈದು ಇಪ್ಪತ್ತು ವರ್ಷ ಗ್ರಾಮ ಆಡಳಿತಾಧಿಕಾರಿಗಳ ಸೇವೆ ಸಲ್ಲಿಸಿ ಸಹಿತ ನೆಕ್ಸ್ಟ್ ಪ್ರಮೋಷನ್ ಬ್ರದರ್ಸ್ ಆಗಿ, ಸರ್ಕಲ್ ಆಗಿ ಪ್ರಮೋಷನ್ ಆಗ್ತಾ ಇರೋದ್ರಿಂದ ಅವರು ಈ ಒಂದು ಮುಷ್ಕರದಲ್ಲಿ ಅದನ್ನು ಸಹಿತ ಒಂದು ದೊಡ್ಡ ಬೇಡಿಕೆ ಆಗಿದೆ.
ಯಾವುದೇ ನಮ್ಮ ಆದೇಶಗಳನ್ನು ಇಲ್ಲ ಅವರು. ಹಾಗಾಗಿ ಮತ್ತೆ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿರ್ತೇವೆ. ನಮ್ಗೆ ಮುಖ್ಯವಾಗಿ ಮೂಲಭೂತ ಸೌಲಭ್ಯಗಳಿಲ್ಲ. ಕಚೇರಿ, ಕುರ್ಚಿ, ಟೇಬಲು, ಲ್ಯಾಪ್ಟಾಪ್, ಪ್ರಿಂಟರ್ ಏನೇನು ಸಲಕರಣೆಗಳು ಯಾವುವೂ ಇಲ್ಲ. ಆಮೇಲೆ ಸಾಕಷ್ಟು ತಾಂತ್ರಿಕ ಕೆಲಸಗಳನ್ನು ನೀಡ್ತಾ ಇದ್ದಾರೆ. ಆ, ಸುಮಾರು ಇಪ್ಪತ್ತೊಂದು ಮೊಬೈಲ್ ಆ್ಯಪ್ಗಳ ಮುಖಾಂತರ ನಮ್ಮಿಂದ ಕೆಲಸ ತಗೋತಾ ಇದ್ದಾರೆ. ಬಟ್ ತಾಂತ್ರಿಕ ಹುದ್ದೆಗೆ ಸಂಬಂಧಪಟ್ಟಂತ ವೇತನ ನೀಡ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಡೇಟಾ ಅಲ್ಲಿ, ಮೊಬೈಲ್ ಅಲ್ಲಿ ಯಾವುದನ್ನೂ ನೀಡ್ತಾ ಇಲ್ಲ. ಹೀಗಾಗಿ ನಾವು ಎಲ್ಲಾ ಸೌಕರ್ಯಗಳನ್ನು ನೀಡುವವರೆಗೂ ನಾವು ಅನಿರ್ದಿಷ್ಟ ಮುಷ್ಕರವನ್ನು ಕೈ ಬಿಡುವುದಿಲ್ಲ. ಮುಖ್ಯವಾಗಿ ನಮಗೆ ಪ್ರಮೋಷನ್ ನೀಡ್ತಾ ಇಲ್ಲ. ಆಮೇಲೆ ವರ್ಗಾವಣೆಯನ್ನ ರೂಲ್ಸ್ ಸೆಕ್ಷನ್ ಅನ್ನು ತೆಗೆದುಹಾಕಿದ್ದಾರೆ, ಅದು ಕೊಡ್ತಾ ಇಲ್ಲ. ಆಮೇಲೆ ಈಗ ರೀಸೆಂಟ್ ಆಗಿ ಆಧಾರ್ ಸೀಡಿಂಗ್ ಅಂತ ಮಾಡಿಸ್ಕೊಂಡ್ರು. ನೈಂಟಿ ಪರ್ಸೆಂಟ್ ಎಲ್ಲರೂ ರೈತರು ಆಧಾರ್ ಸೀಡಿಂಗ್ ಮಾಡಿಸ್ಕೊಂಡ್ರು. ಅವಾಗ ಮರಣ ಹೊಂದಿದ ರೈತರನ್ನು ನಾವು ಪಾವತಿ ನಾವು ಗುರುತು ಮಾಡಿದ್ದೀವಿ. ಅವ್ರದೆಲ್ಲಾನು ಪಾವತಿ ಆಂದೋಲನ ಅಂತ ಹೇಳಿ ಒಂದು ಯೋಜನೆ ಮಾಡಿದ್ದಾರೆ. ಅದಕ್ಕೆ ಸೂಕ್ತ ನಿರ್ದೇಶನಗಳು ನೀಡಿಲ್ಲ. ಹಿಂಗ್ ಹಿಂಗ್ ಯಾವ ಯಾವ ಇದ್ರೊಳಗೆ ಮಾಡ್ಬೇಕಂತ ತಿಳಿಸಿಂದ ಕಾಯ್ದೆಗಳು ನೀಡಿಲ್ಲ. ಡೈರೆಕ್ಟ್ ಆಗಿ ನೀವು ಅವ್ರ ಮನೆಗೆ ಹೋಗ್ಬೇಕು, ಅವ್ರ ವಾರಸುದಾರನ ಗುರುತಿಸ್ಬೇಕು, ಅವ್ರ ವಾರಸುದಾರರ ಹೆಸರನ್ನು ದಾಖಲಿಸಬೇಕು ಅಂತ ಹೇಳ್ತಾರೆ. ಯಾವುದೇ ಸೂಕ್ತ ನಿರ್ದೇಶನ ಇಲ್ಲದೆ ಈ ತರದ ಕೆಲಸಗಳನ್ನು ನೀಡಿ ಒತ್ತಡ ಹಾಕ್ತಾ ಇದ್ದಾರೆ. ಇಂಥ ಒತ್ತಡಗಳಿಗೆ ನಾವು ಬೇಡ ಅಂತ ಹೇಳಿ ನಾವು ಇಷ್ಟ ಮುಷ್ಕರವನ್ನು ಕೈಗೆತ್ತಿದ್ದೇವೆ. ನಮ್ಮ ಈ ಮುಷ್ಕರಕ್ಕೆ ನಮ್ಮ ಎನ್ ಜಿ ಒ ಅಧ್ಯಕ್ಷರಲ್ಲಿ, ಕಂದಾಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರಲ್ಲಿ, ಗ್ರಾಮ ಸಹಾಯಕರಲ್ಲಿ ಎಲ್ಲರೂ ಸಂಪೂರ್ಣವಾಗಿ ಬೆಂಬಲ ನೀಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಯಾವುದೇ ಮುಷ್ಕರವನ್ನು ಹಿಂತೆಗೆದುಕೊಳ್ಳೋದಂತ ನನ್ನ ಈ ಮೂಲಕ ತಿಳಿಸುತ್ತೇನೆ. ವಯಲ್ ಪೂಜಾರಿ, ಗ್ರಾಮ.